ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ Ravi sir, four G science author. ಸ್ನೇಹಿತರೆ, ಮುಂದೆ ಇರತಕ್ಕಂತಹ ಕೆ ಎಸ್ ಪ್ರಿಲಿಮ್ಸ್ಗಾಗಿ, ಮುಂದೆ ಬರುವ ಪಿ ಡಿ ಒ ಪರೀಕ್ಷೆಗಾಗಿ, ಮುಂದೆ ಬರ್ತಕ್ಕಂತಹ ವಿ ಎ ಒ ಪರೀಕ್ಷೆಗಾಗಿ ಹಾಗೂ ಪಿ ಎಸ್ ಎ ಪರೀಕ್ಷೆಗಾಗಿ, ಮುಂದೆ ಇರತಕ್ಕಂತಹ ಪಿ ಎಸ್ ಎ ಪರೀಕ್ಷೆಗಾಗಿ ಈ ತರಗತಿಯಲ್ಲಿ ಆಹಾರ ಭಾಗ ಒಂದು, ಆಹಾರ ಘಟಕದ ಮೇಲೆ ಯಾವ್ಯಾವ ವಿಚಾರಗಳನ್ನು ಸ್ಪರ್ಧಾರ್ಥಿ ಕಂಪಲ್ಸರಿ ಓದಬೇಕಾಗತ್ತೆ ಎಂಬುದನ್ನು ಈ ಕ್ಲಾಸಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ, ಯೂಸ್ ಮಾಡ್ಕೊಳ್ಳಿ. ಓಕೆ, ಆಹಾರ ಅಂದೆ ಫುಡ್. ಯಾವ ವಸ್ತುವು ನಮ್ಮ ದೇಹಕ್ಕೆ ಶಕ್ತಿಯನ್ನ ನೀಡುತ್ತೋ, ಶಕ್ತಿಯನ್ನು ಕೊಡುತ್ತೋ ಆ ವಸ್ತುವಿಗೆ ನಾವು ಆಹಾರ ಅಂತೀವಿ. ಓಕೆ, ಆಹಾರ ಅಂದಾಗ ಆಹಾರದಲ್ಲಿ ಏಳು ಕಾಂಪೊನೆಂಟ್ಸ್, ಅದು ಏಳು ಕಾನ್ಸ್ಟಿಟ್ಯೂಯೆಂಟ್ಸ್, ಏಳು ಘಟಕಗಳು ಇದ್ದಾಗ ಆ ಒಂದು ಆಹಾರಕ್ಕೆ ನಾವು ಸಮತೋಲನ ಆಹಾರ ಅಂತೀವಿ, ಬ್ಯಾಲೆನ್ಸ್ಡ್ ಡಯಟ್ ಅಂತಾರೆ. ಅಂದರೆ ಆಹಾರದಿಂದ ನಮಗೆ ಶಕ್ತಿ ಬರಬೇಕು, ಯೂಸ್ ಆಗಬೇಕು, ಅದರಿಂದ ಅಡ್ವಾಂಟೇಜ್ ಆಗಬೇಕು ಅಂದರೆ ಆ ಒಂದು ಫುಡ್ಡಲ್ಲಿ ಸೆವೆನ್ ಕಾನ್ಸ್ಟಿಟ್ಯೂಯೆಂಟ್ಸ್ ಇರಬೇಕಾಗತ್ತೆ. ಆ ಸೆವೆನ್ ಕಾನ್ಸ್ಟಿಟ್ಯೂಯೆಂಟ್ಸ್ ಬಗ್ಗೆ ಸ್ಪರ್ಧಾರ್ಥಿ ಕಂಪಲ್ಸರಿ ತಿಳ್ಕೋಬೇಕಾಗತ್ತೆ. ಪ್ರಶ್ನೆ ಅಲ್ಲಿ ರೈಸ್ ಆಗಿದ್ದಾವೆ. ಎಸ್, ಆಹಾರದ ಘಟಕಗಳು, ಆಹಾರದ ಘಟಕಗಳು ಅಂತಂದಾಗ ಫುಡ್ ಕಾನ್ಸ್ಟಿಟ್ಯೂಯೆಂಟ್ಸ್ ಒಂದೇದು ಯಾವುದು? ಕಾರ್ಬೋಹೈಡ್ರೇಟ್ಗಳು. ಒಂದೇದು Carbohydrates. ಸೆಕೆಂಡ್ ಒನ್ ಲಿಪಿಡ್ಸ್, ಎರಡನೇದು ಯಾವುದು? ಲಿಪಿಡ್ಗಳು. ಮೂರನೇದು ಪ್ರೋಟೀನ್ಗಳು, ನಾಲ್ಕನೇದು ನೀರು, ಐದು ಲವಣಗಳು ಮಿನರಲ್ಸ್, ಆರು ವಿಟಮಿನ್ಸ್, ಸೆವೆನ್ ಏಳು ನಾರು ಪದಾರ್ಥಗಳು ರಫೇಜಸ್. ಈ ಏಳು ಥಿಂಗ್ಸ್ ಇದ್ದಾಗ, ಈ ಏಳು ಘಟಕಗಳು ಇದ್ದಾಗ ಆ ಒಂದು ಆಹಾರಕ್ಕೆ ನಾವು ಸಮತೋಲನ ಆಹಾರ ಅಂತೀವಿ, ಬ್ಯಾಲೆನ್ಸ್ ಡಯಟ್ ಅಂತೀವಿ. ಓಕೆ ಸ್ನೇಹಿತರೆ, ಇಲ್ಲಿ ಪ್ರಶ್ನೆ ಯಾವ ಥರ ಬಂದಿದ್ದಾವೆ ಅಂದರೆ, ನಮ್ಮ ದೇಹಕ್ಕೆ ಹೆಚ್ಚು ಶಕ್ತಿ ಬರುವುದು, ನಾವು ಆಹಾರವನ್ನು ತಿನ್ನುವಾಗ ಕಾರ್ಬೋಹೈಡ್ರೇಟ್ಸ್ ಇರುವ ಫುಡ್ಡನ್ನು ತಿಂದರೆ, ಲಿಪಿಡ್ಸ್ ಇರುವ ಫುಡ್ಡನ್ನು ತಿಂದರೆ ನಮ್ಮ ಬಾಡಿಗೆ ಹೆಚ್ಚು ಶಕ್ತಿ ಸಿಗುತ್ತೆ. ಹಾಗಾಗಿ ಕಾರ್ಬೋಹೈಡ್ರೇಟ್ಗಳು ಮತ್ತು ಲಿಪಿಡ್ಸ್ ಅನ್ನು ಒಟ್ಟಾಗಿ ಶಕ್ತಿ ಉತ್ಪಾದಕರು ಅಂತೀವಿ, ಎನರ್ಜಿ ಪ್ರೊಡ್ಯೂಸರ್ಸ್, ಎನರ್ಜಿ ಪ್ರೊಡ್ಯೂಸರ್ಸ್ ಅಂತೀವಿ. ಎ ಒನ್ನಕ್ಕೆ ಯಾವ ಥಿಂಗ್ಸನ್ನ?
ಕಾರ್ಬೋಹೈಡ್ರೇಟ್ಗಳು ಮತ್ತು ಲಿಪಿಡ್ಸ್ ಅನ್ನ. ಅದೇ ತರ ಥರ್ಡ್ ಒನ್ ಪ್ರೋಟೀನ್ಗಳು ಮತ್ತು ನೀರು. ನಮ್ಮ ದೇಹದ ಹೈಟ್, ಎತ್ತರ ಫಸ್ಟ್ ಬರಬೇಕಾಗತ್ತೆ, ಆಮೇಲೆ ವೆಯ್ಟ್ ಬರಬೇಕಾಗತ್ತೆ. ಹೈಟ್ ಅಂಡ್ ವೆಯ್ಟ್, ಎತ್ತರ ಮತ್ತು ಗಾತ್ರ ಬಂದು ದೇಹ ಚೆನ್ನಾಗಿ ನಿರ್ಮಾಣ ಆಗಬೇಕು ಅಂದ್ರೆ ಅದು ಮುಖ್ಯವಾಗಿ ಹೈಟ್ ಬರಬೇಕು ಅಂದ್ರೆ ನಾವು ಹೈಟ್ ಎತ್ತರ ಬರಬೇಕು ಅಂದ್ರೆ ಪ್ರೋಟೀನ್ ಇರುವ ಫುಡ್ಡನ್ನು ತಿನ್ಬೇಕಾಗತ್ತೆ. ಓಕೆ, ಮಕ್ಕಳಿಗೆ ಪ್ರೋಟೀನ್ ಇರುವ ಫುಡ್ಡನ್ನು, ಅದು ಎಸ್ಪೆಷಲಿ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಪ್ರೋಟೀನ್ ಇರುವ ಫುಡ್ಡನ್ನು ಹೆಚ್ಚು ನೀಡೋದ್ರಿಂದ ಏನಾಗುತ್ತೆ, ಅವರ ಹೈಟ್ ಏನಾಗುತ್ತೆ, ಜಾಸ್ತಿ ಆಗುತ್ತೆ. ಆಮೇಲೆ ಜೊತೆಗೆ ಡೈಜೆಷನ್ ಚೆನ್ನಾಗಿ ಆಗಬೇಕು ಅಂದರೆ ನೀರನ್ನು ಚೆನ್ನಾಗಿ ಓಕೆ ಕುಡಿಬೇಕಾಗತ್ತೆ. ಹಾಗಾಗಿ ಪ್ರೋಟೀನ್ ಮತ್ತು ನೀರನ್ನು ಒಟ್ಟಾಗಿ ನಾವೇಂತೀವಿ, ಪ್ರೋಟೀನ್ಗಳು ಮತ್ತು ನೀರನ್ನ ಒಟ್ಟಾಗಿ ದೇಹ ನಿರ್ಮಾಣಕಾರಿಗಳು ಅಂತೀವಿ, ಬಾಡಿ ಬಿಲ್ಡರ್ಸ್, ಬಾಡಿ ಬಿಲ್ಡರ್ಸ್ ಅಂತಾರೆ. ಹಾಗೆಯೇ ಐದನೇದು ಲವಣಗಳು, ಮಿನರಲ್ಸ್. ಆರನೇದು ಜೀವಸತ್ವಗಳು, ವಿಟಮಿನ್ಸ್. ನಮ್ಮ ದೇಹವು ಡಿಸೀಸಸ್, ರೋಗಗಳಿಂದ ದೂರ ಇರಬೇಕು, ನಮ್ಮ ದೇಹ ಸಮತೋಲನವಾಗಿರಬೇಕು. ಟೆಂಪ್ರೇಚರ್ ಆಗಿರ್ಬೋದು, ಬ್ಲಡ್ ಪ್ರೆಷರ್ ಆಗಿರ್ಬೋದು, ಹಾರ್ಟ್ ಬೀಟ್ ಆಗಿರ್ಬೋದು, ಇದರ ಹಾರ್ಮೋನ್ಸ್ ಆಗಿರ್ಬೋದು, ಈ ಥರ ಇವೆಲ್ಲವೂ ಜಾಸ್ತಿನೂ ಆಗಬಾರ್ದು, ಕಡಿಮೆನೂ ಆಗಬಾರ್ದು. ಜೊತೆಗೆ ನಮ್ಮ ದೇಹ ರೋಗಗಳಿಂದ, ಡಿಸೀಸಸ್ಸಿಂದ ಆದಷ್ಟು ದೂರ ಇದ್ದು ಆರೋಗ್ಯವಾಗಿರಬೇಕು ಅಂದರೆ, ನಮ್ಮ ದೇಹ ಆರೋಗ್ಯದಿಂದ ಕೂಡಿರಬೇಕು ಅಂದರೆ ನಾವು ಲವಣಗಳು ಮತ್ತು ವಿಟಮಿನ್ಸನ್ನು ತಗೋಬೇಕಾಗತ್ತೆ. ಹಾಗಾಗಿ ಎರಡನ್ನ ಒಟ್ಟಾಗಿ ನಾವು ದೇಹ ನಿಯಂತ್ರಗಳು ಅಂತೀವಿ. ದೇಹ ನಿಯಂತ್ರಗಳು, ಬಾಡಿ ರೆಗ್ಯುಲೇಟರ್ಸ್ ಅಂತಾರೆ, ಬಾಡಿ ರೆಗ್ಯುಲೇಟರ್ಸ್ ಅಂತ ಕರಿತೀವಿ. ಓಕೆ, ಇನ್ನು ಸೆವೆಂತ್ ಒನ್ ನಾರು ಪದಾರ್ಥಗಳು, ರಫೇಸಸ್. ನಾವು ತಿನ್ನುವ ಫುಡ್ಡಲ್ಲಿ ನಾರು ಪದಾರ್ಥಗಳಿದ್ದರೆ, ರಫೇಜಸ್ ಇದ್ದರೆ ಎಕ್ಸ್ಕ್ರೀಷನ್, ವಿಸರ್ಜನೆ ಏನಾಗುತ್ತೆ, ವಿಸರ್ಜನೆ ಈಸಿಯಾಗಿ ಆಗುತ್ತೆ, ವಿಸರ್ಜನೆಗೆ ಸಹಾಯ. ಎಕ್ಸ್ಕ್ರೀಷನ್ ಎಕ್ಸ್ಕ್ರೀಷನ್ ಏನಾಗುತ್ತೆ, ಈಸಿಯಾಗಿ ನಡೆಯುತ್ತೆ. ಯಾವ ಥಿಂಗ್ಸಿಂದ? ನಾರು ಪದಾರ್ಥಗಳಿಂದ. ಈ ಥರ ಈ ಏಳು ಥಿಂಗ್ಸ್, ಈ ಏಳು ಘಟಕಗಳಿದ್ದಾಗ ಆ ಒಂದು ಆಹಾರ, ಆ ಒಂದು ಆಹಾರವನ್ನು ನಾವು ಸಮತೋಲನ ಆಹಾರ ಅಂತೀವಿ, ಬ್ಯಾಲೆನ್ಸ್ ಡಯಟ್ ಅಂತೀವಿ, ಉಪಯುಕ್ತ ಆಹಾರ ಅಂತೀವಿ. ಓಕೆ, ಎಸ್, ಹಾಗೇನೆ ನೆಕ್ಸ್ಟ್ ನೋಡೋಣ.
ನಮ್ಮ ಬಾಡಿಗೆ ಕಾರ್ಬೋಹೈಡ್ರೇಟ್ಸ್ ಕಾರ್ಬೋಹೈಡ್ರೇಟ್ಸ್ ಹೆಚ್ಚು ಬೇಕಾಗುತ್ತೆ, ವಿಟಮಿನ್ಸ್ ಸಹ ಬೇಕಾಗುತ್ತೆ, ಪ್ರೋಟೀನ್ ಸಹ ಬೇಕಾಗುತ್ತೆ, ಫ್ಯಾಟು ಸ್ವಲ್ಪ ಇದ್ರೂ ನಡೆಯುತ್ತೆ. ಓಕೆ, ಎಸ್, ಈಗ ಮತ್ತೊಂದು ವೆರಿ ವೆರಿ ಎಸೆನ್ಷಿಯಲ್ ವಿಚಾರ. ಇಲ್ಲಿ ಪ್ರಶ್ನೆಗಳು ಜಾಸ್ತಿ ಬಂದಿದ್ದಾವೆ ಸ್ನೇಹಿತರೆ. ಈ ಒಂದು ಏರಿಯಾದಲ್ಲಿ ಪ್ರಶ್ನೆಗಳು ಜಾಸ್ತಿ ಬಂದಿದ್ದಾವೆ. ಆ ಒಂದು ಏರಿಯಾ ಒಬ್ಬ ಸ್ಪರ್ಧಾರ್ಥಿ ಓದಲೇಬೇಕಾದ, ತಿಳಿದುಕೊಳ್ಳಬೇಕಾದ ಮತ್ತೆ ಅತಿ ಹೆಚ್ಚು ಪ್ರಶ್ನೆ ಬಂದಿರತಕ್ಕಂಥ ಏರಿಯಾ ಈಗ ಬಂದಿದೆ. ಯಾವುದದು? ಪೋಷಕಾಂಶಗಳು, nutrients. ಇಲ್ಲಿ ಪ್ರಶ್ನೆಗಳು ಜಾಸ್ತಿ ರೈಸ್ ಆಗಿದ್ದಾವೆ. ಅಗತ್ಯತೆಯ ಆಧಾರದ ಮೇಲೆ, ಎಸೆನ್ಷಿಯಲ್ ಮೇಲೆ ಪೋಷಕಾಂಶಗಳನ್ನ ಎರಡು ವಿಧಗಳಾಗಿ, ಓಕೆ ಆಯ್ತಾ, ಅದು ಸಸ್ಯ ಆಗಿರ್ಬೋದು, ಪ್ರಾಣಿ ಆಗಿರ್ಬೋದು, ಅಗತ್ಯತೆಯ ಆಧಾರದ ಮೇಲೆ ಆಯ್ತಾ, ರಿಕ್ವೈರ್ಡ್ ಪೋಷಕಾಂಶಗಳನ್ನ ಎಷ್ಟು ವಿಧಗಳಾಗಿ, ಟೂ ಟೈಪ್ಸ್ ಆಗಿ ಡಿವೈಡ್ ಮಾಡ್ತೀವಿ. ಒಂದೇದು ಬೃಹತ್ ಪೋಷಕಾಂಶಗಳು ಅಥವಾ ಅಧಿಕ ಪೋಷಕಾಂಶಗಳು, ಮ್ಯಾಕ್ರೋ nutrients. ಮತ್ತೊಂದು ಸೂಕ್ಷ್ಮ ಅಥವಾ ಕಿರು ಪೋಷಕಾಂಶಗಳು, ಮೈಕ್ರೋ nutrients. ಮೈಕ್ರೋ nutrients. ಬೃಹತ್ ಅಂದ್ರೇನು? ಅಧಿಕ ಅಂತ, ನಮ್ಮ ದೇಹಕ್ಕೆ ಹೆಚ್ಚು ಅವಶ್ಯಕ, ರಿಕ್ವೈರ್ಡ್ ಇನ್ ಲಾರ್ಜ್ ಕ್ವಾಂಟಿಟೀಸ್. ಯಾವ್ಯಾವುದು ಬೃಹತ್ ಪೋಷಕಾಂಶಗಳಿಗೆ ಎಕ್ಸಾಂಪಲ್ ಯಾವ್ಯಾವುದು? ಎಕ್ಸಾಂಪಲ್ ಇಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್. ಸ್ಪರ್ಧಾರ್ಥಿ ಎಕ್ಸಾಂಪಲ್ನ ನೆನ್ಪಿಟ್ಕೊಳ್ಳೇಬೇಕಾಗತ್ತೆ. ಬೃಹತ್ ಪೋಷಕಾಂಶ ಅಂದಾಗ carbon, hydrogen, nitrogen, oxygen, potassium, calcium, phosphorus, sulphur, magnesium. Magnesium ಮೊನ್ಮೊನ್ನೆ ಪ್ರಶ್ನೆ ಆಗಿದೆ ಇದು. Magnesium C A P F C A P F ಅಲ್ಲಿ ಕೇಳ್ತಾರೆ. ಈ ಕೆಳಗಿನಲ್ಲಿ ಯಾವುದು ಸಿ ಎ ಪಿ ಎಫ್ ಈ ಪರೀಕ್ಷೆಯಲ್ಲಿ ಮೊನ್ಮೊನ್ನೆ ಆದಂತಹ C A P F exam ಅಲ್ಲಿ ಈ ಪ್ರಶ್ನೆ ಬರುತ್ತೆ. ಈ ಕೆಳಗಿನಲ್ಲಿ ಯಾವುದು ಅಧಿಕ ಪೋಷಕಾಂಶವಾಗಿದೆ? ಅಲ್ಲಿ ಬೇರೆ ಬೇರೆ ಬಗ್ಗೆ ಮೂರು ಸೂಕ್ಷ್ಮ ಪೋಷಕಾಂಶ ಕೊಟ್ಟು ಅವುಗಳ ಮಧ್ಯೆ ಯಾವ್ದು ಕೊಟ್ಟಿದ್ರು? ಮೆಗ್ನೀಷಿಯಂ ಅನ್ನ ಕೊಟ್ಟಿದ್ರು. ಹಾಗಾಗಿ ಮೆಗ್ನೀಷಿಯಂ ಏನು ಅಧಿಕ ಪೋಷಕಾಂಶ, ಮ್ಯಾಕ್ರೋ ನ್ಯೂಟ್ರಿಯೆಂಟ್ ಅದು. ಓಕೆ, ಇನ್ನು ಮತ್ತೊಂದು ಯಾವುದು? ಸೂಕ್ಷ್ಮ ಅಥವಾ ಕಿರು ಪೋಷಕಾಂಶಗಳು ಒಂದೇ, ಮೈಕ್ರೋ nutrients ಅಂದ್ರೇನು? ನಮ್ಮ ದೇಹಕ್ಕೆ ಕಡಿಮೆ ಅವಶ್ಯಕ ಆಯ್ತಾ, ಸ್ವಲ್ಪ ಇದ್ರೂ ನಡೀತದೆ, ಸ್ಮಾಲ್ ಕ್ವಾಂಟಿಟಿ ಇದ್ರೂ ನಡೀತದೆ. ಯಾವ್ಯಾವುದು? ಕಬ್ಬಿಣ, ಜಿಂಕ್ ಸತು, chlorine, manganese, copper, boron, etceteras. ಇವೆಲ್ಲ ವಿಟಮಿನ್ಸ್, ವಿಟಮಿನ್ಗಳು, ವಿಟಮಿನ್ಸ್, ವಿಟಮಿನ್ ಸಹ ಪ್ರಶ್ನೆಯಾಗಿದೆ, ವಿಟಮಿನ್ ಸಹ ಪ್ರಶ್ನೆಯಾಗಿದೆ. ವಿಟಮಿನ್ ಒಂದೇನು? ವಿಟಮಿನ್ ಒಂದು ಓಕೆ, ಮೈಕ್ರೋ ನ್ಯೂಟ್ರಿಯೆಂಟ್. ಈ ಕೆಳಗಿನಲ್ಲಿ ಯಾವುದು ಮೈಕ್ರೋ ನ್ಯೂಟ್ರಿಯೆಂಟ್ ಅಂತ ಪ್ರಶ್ನೆ ಮಾಡಿದ್ದಾರೆ. ಕಾರ್ಬೋಹೈಡ್ರೇಟ್ಸು, ಹಾಗೆ ಪ್ರೋಟೀನ್ಗಳು, ಲಿಪಿಡ್ಗಳು, ವಿಟಮಿನ್ಗಳು. ವಿಟಮಿನ್ಸ್ ಏನು? ಮೈಕ್ರೋ nutrients ಆಗುತ್ತೆ. ಉಳಿದ ಮೂರು ಮ್ಯಾಕ್ರೋ ಆಗ್ತವೆ. ವೈಟಮಿನ್ಸ್ ಮೈಕ್ರೋ nutrients ಆಗುತ್ತೆ. ಆಲ್ರೆಡಿ ಪ್ರಶ್ನೆ ಆಗಿದೆ, ಗೊತ್ತಿರಲಿ. ಎಸ್, ಓಕೆ. ಇದರ ಪೋಷಕಾಂಶಗಳಂದಾಗ ಎರಡು ವಿಧ ಅಂದೆ, ಬೃಹತ್ ಪೋಷಕಾಂಶಗಳು ಮತ್ತು ಆ ಸೂಕ್ಷ್ಮ ಪೋಷಕಾಂಶಗಳು, ಮ್ಯಾಕ್ರೋ ಅಂಡ್ ಮೈಕ್ರೋ. ಇಲ್ಲಿ ಎಕ್ಸಾಂಪಲ್ ಅನ್ನು ನೀವು ಮರೆಯೋಂಗಿಲ್ಲ. ಮುಂದೆ ಹೋಗಲ. ನೆಕ್ಸ್ಟ್ ಇಲ್ಲಿ ನೋಡಿ, ಕಾನ್ಸ್ಟಿಟ್ಯೂಯೆಂಟ್ಸ್ ಆಫ್ ಫುಡ್ ಅನ್ನು ನಾವು ಎರಡು ಭಾಗ ಮಾಡ್ತೀವಿ, ಮ್ಯಾಕ್ರೋ ಅಂಡ್ ಮೈಕ್ರೋ ಅಂತ. Macro nutrients and micro nutrients. ಇಲ್ಲಿ ಸೆವೆನ್ ಕಾಂಪೊನೆಂಟ್ಸ್ ಅಲ್ಲಿ, ಸೆವೆನ್ ಕಾನ್ಸ್ಟಿಟ್ಯೂಯೆಂಟ್ಸ್ ಅಲ್ಲಿ ಕಾರ್ಬೋಹೈಡ್ರೇಟ್ಸ್ ಕಾರ್ಬೋಹೈಡ್ರೇಟ್ಸ್ ಅನ್ನ, ಪ್ರೋಟೀನ್ಸ್ ಅನ್ನ, ಲಿಪಿಡ್ಸ್ ಅನ್ನ ಮ್ಯಾಕ್ರೋ ಅಂತೀವಿ. ಮೈಕ್ರೋ ಅಂದಾಗ ವೈಟಮಿನ್ಸ್, ಮಿನರಲ್ಸ್, ವಾಟರ್, ನೀರು, ಇವನ್ನ ನಾವು ಮೈಕ್ರೋ ಅಂತೀವಿ. ಆಲ್ರೆಡಿ ಇಲ್ಲಿ ಪ್ರಶ್ನೆ ರೈಸ್ ಆಗಿದೆ. ವೈಟಮಿನ್ಗಳು, ವಿಟಮಿನ್ಸ್ ಏನು? ವಿಟಮಿನ್ಸು ಮೈಕ್ರೋ ನ್ಯೂಟ್ರಿಯೆಂಟ್, ಪ್ರಶ್ನೆ ಆಲ್ರೆಡಿ ಬಂದಿದೆ. ಎಸ್, ನಾನು ಆಹಾರದ ಘಟಕಗಳಂದಾಗ ಏಳು ಹೇಳ್ದೆ, ಏಳು ಆಹಾರದ ಘಟಕಗಳಿವೆ ಅಂತ. ಒಂದೊಂದೇ ನೋಡ್ತಾ ಹೋಗೋಣ. ಫಸ್ಟು ನಾನು ಅದರಲ್ಲಿ ಕಾರ್ಬೋಹೈಡ್ರೇಟ್ಗಳನ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಕಾರ್ಬೋಹೈಡ್ರೇಟ್ಗಳಂದಾಗ, ಕಾರ್ಬೋಹೈಡ್ರೇಟ್ಸ್ ಅಂದಾಗ ಅಲ್ಲಿ ಪ್ರಮುಖವಾಗಿ ಮೂರು ಎಲಿಮೆಂಟ್ಸ್ ಇರ್ತದೆ, ಮೂರು ಧಾತುಗಳನ್ನು ನೋಡಬಹುದು. ಆ ಮೂರು ಎಲಿಮೆಂಟ್ಸ್ ಯಾವುದು? ಕಾರ್ಬೋಹೈಡ್ರೇಟ್ಸ್ ಅಲ್ಲಿ ಇರ್ತಕ್ಕಂತಹ carbon, hydrogen and oxygen. Carbohydrates contains three elements, carbon, hydrogen and oxygen. ಇನ್ನ ಕಾರ್ಬೋಹೈಡ್ರೇಟ್ಗಳ ಮೂಲಗಳು ಯಾವ್ಯಾವ ಫುಡ್ಡನ್ನು, ಯಾವ್ಯಾವ ಆಹಾರ ಪದಾರ್ಥವನ್ನು ತಿಂದಾಗ ನಮ್ಮ ಬಾಡಿಗೆ ಕಾರ್ಬೋಹೈಡ್ರೇಟ್ಸ್ ಹೆಚ್ಚು ಸಿಗುತ್ತೆ. ವೆರಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಇದು, ಇಲ್ಲಿ ಪ್ರಶ್ನೆ ಆಗಿದೆ. ಆಹಾರ ಧಾನ್ಯಗಳು ರಾಗಿ, ಭತ್ತ, ಜೋಳ, ಗೋಧಿ, ಆಯ್ತಾ, ಸಿರಿಧಾನ್ಯಗಳು ಇತ್ಯಾದಿ. ಇದರ ಗ್ರೈನ್, ಸೀರಿಯಲ್ಸ್ ಸೀರಿಯಲ್ಸ್ ಧಾನ್ಯಗಳನ್ನ ಯೂಸ್ ಮಾಡಿದ್ರೆ ಯೂಸ್ ಮಾಡಿದ್ರೆ ನಮಗೆ ನಮ್ಮ ಬಾಡಿಗೆ ಕಾರ್ಬೋಹೈಡ್ರೇಟ್ಸ್ ಹೆಚ್ಚು ಸಿಗುತ್ತೆ. ರಾಗಿ, ಬಗೆ ಭತ್ತ, ಅಕ್ಕಿ, ಗೋಧಿ, ನವಣೆ, ಸಜ್ಜೆ, ಇದರ ಏನು ಆ ಆಹಾರ ಧಾನ್ಯಗಳನ್ನ ತಿನ್ನೋದ್ರಿಂದ, ಫುಡ್ ಗ್ರೈನ್ಸ್ ಅನ್ನ ಯೂಸ್ ಮಾಡೋದ್ರಿಂದ ಬಾಡಿಗೆ ಏನಾಗುತ್ತೆ, ಹೆಚ್ಚು ಕಾರ್ಬೋಹೈಡ್ರೇಟ್ಸ್ ಬಂದು ಶಕ್ತಿ ಬೇಗ ಸಿಗುತ್ತೆ. ಜೊತೆಗೆ ನೋಡಿ, ಈ ಪ್ರಶ್ನೆ ಆಲ್ರೆಡಿ ಆಗಿದೆ. ಆಲೂಗೆಡ್ಡೆಯಲ್ಲಿ ಆಲೂಗೆಡ್ಡೆಯಲ್ಲಿ ಕಾರ್ಬೋಹೈಡ್ರೇಟ್ಸ್ ಜಾಸ್ತಿ ಇರ್ತದೆ. ಈ ಪ್ರಶ್ನೆ ಆಲ್ರೆಡಿ ಕೇಳಿದ್ದಾರೆ. ಸಿರಿಧಾನ್ಯಗಳಲ್ಲೂ ಸಹ ಕಾರ್ಬೋಹೈಡ್ರೇಟ್ಸ್ ಹೆಚ್ಚು ಇರ್ತದೆ. ಇನ್ನು ಒಂದು ಗ್ರಾಮ್ ಕಾರ್ಬೋಹೈಡ್ರೇಟ್ನಿಂದ ಹೆಚ್ಚು ಹೆಚ್ಚು ಒಂದು ಗ್ರಾಮ್ ಕಾರ್ಬೋಹೈಡ್ರೇಟ್ಸ್ನಿಂದ ಎಷ್ಟು ಶಕ್ತಿ ಸಿಗುತ್ತೆ? ಒಂದು ಪಾಯಿಂಟ್ ಏಳು ಕಿಲೋ ಜೌಲ್.
One gram of carbohydrates releases one gram ಒಂದು ಗ್ರಾಮ್ ಕಾರ್ಬೋಹೈಡ್ರೇಟ್ ದಹನದಿಂದ ಬಿಡುಗಡೆಯಾಗುವ ಶಕ್ತಿ ಎಷ್ಟು? ಒಂದು ಪಾಯಿಂಟ್ ಏಳು ಕಿಲೋ ಜೌಲ್ ಒನ್ ಗ್ರಾಮಿಂದ. ಎಸ್, ಇಲ್ಲಿ ಕಾರ್ಬೋಹೈಡ್ರೇಟ್ಗಳ ಸೋರ್ಸಸ್ ಮೂಲಗಳಂದಾಗ ನೋಡಿ, ಕ್ವಾಲಿಟಿ ಕಾರ್ಬೋಹೈಡ್ರೇಟ್ಸ್ ಫ್ರೂಟ್ಸ್ ಆಗಿರ್ಬೋದು, ಸ್ವೀಟ್ ಪೊಟ್ಯಾಟೊ ಆಗಿರ್ಬೋದು, ಆಯ್ತಾ? ಮೀನ್ಸ್ ಓಕೆ, ಹಂಗೇನೆ ಲೆಂಟಿಲ್ಸ್ ಲೆಂಟಿಲ್ಸ್ ಆಗಿರ್ಬೋದು, ಬೀನ್ಸ್ ಆಗಿರ್ಬೋದು, ಮುಖ್ಯವಾಗಿ ಸೀರಿಯಲ್ಸ್, ಮುಖ್ಯವಾಗಿ ಏನು ವೀಟ್ ವೀಟ್ ಆಗಿರ್ಬೋದು, ಸೀರಿಯಲ್ಸ್ ಆಗಿರ್ಬೋದು, rice brown brown or wild rice ಆಗಿರ್ಬೋದು. ಒಟ್ಟು ಮೇನ್ ಆಗೇನು ಧಾನ್ಯಗಳು, ಆಹಾರ ಧಾನ್ಯಗಳು, ಆಹಾರ ಧಾನ್ಯಗಳು ಅಂದಾಗ ಅಲ್ಲಿ ಕಾರ್ಬೋಹೈಡ್ರೇಟ್ಸ್ ಜಾಸ್ತಿ ಇರ್ತದೆ. ಎಸ್, ಕಾರ್ಬೋಹೈಡ್ರೇಟ್ಗಳನ್ನ ಮೂರು ವಿಧಗಳಾಗಿ ವಿಂಗಡಿಸ್ತಾರೆ. ಒಂದೇದು ಮಾನೋಸಾಕರೈಡ್ಗಳು, ಏಕ ಶರ್ಕರ ಅಂತೀವಿ, ಮಾನೋಸಾಕರೈಡ್ಸ್. ಮಾನೋಸಾಕರೈಡ್ ಅಂದ್ರೇನು? ಕೇವಲ ಒಂದೇ ಒಂದು ಸರಳ ಶರ್ಕರದ ಅಣು ಇರುತ್ತೆ, containing only one simple sugar molecule. ಶರ್ಕರ ಮೀನ್ಸ್ ಸಕ್ಕರೆ ಅಂತ. ಒಂದೇ ಒಂದು ಸರಳ ಶರ್ಕರ ಇದ್ರೆ ಮಾನೋ ಅಂತೀವಿ. ಮಾನೋಸಾಕರೈಡ್ಗೆ ಎಕ್ಸಾಂಪಲ್ ವೆರಿ ವೆರಿ ಇಂಪಾರ್ಟೆಂಟು. ಎರಡ್ ಸಾವಿರದ ಹದಿನೇಳು ಎಫ್ ಡಿಯಲ್ಲಿ ಈ ಕೆಳಗಿನ ಯಾವುದು ಮಾನೋಸಾಕರೈಡ್ ಆಗಿದೆ ಅಂತ ಕೇಳ್ತಾರೆ. ಗ್ಲುಕೋಸ್. ಗ್ಲುಕೋಸ್ಗೆ ಮತ್ತೊಂದು ಹೆಸರೇನು? ಡೆಕ್ಸ್ಟ್ರೋಸ್ ಅಂತೀವಿ. ಡೆಕ್ಸ್ಟ್ರೋಸ್ ಅಂದ್ರೆ ಒಂದೇನೆ, ಗ್ಲುಕೋಸ್ ಅಂದ್ರೆ ಒಂದೇನೆ. ಗ್ಲುಕೋಸ್, ಫ್ರಕ್ಟೋಸ್, ಗ್ಯಾಲಕ್ಟೋಸ್, ರೈಬೋಸ್ ಇವೆಲ್ಲ monosaccharides. This are monosaccharides. Okay, finish. ಇಲ್ಲಿ ವೆರಿ ಫೇಮಸ್ ಯಾವುದು? ಗ್ಲೂಕೋಸ್. ಗ್ಲೂಕೋಸ್ ಅಂದಾಗ ಅಲ್ಲಿ ಪ್ರಶ್ನೆಗಳು ಜಾಸ್ತಿ ಬಂದಿದ್ದಾವೆ. ಗ್ಲೂಕೋಸ್ನ ಅಣುಸೂತ್ರ C six H twelve O six already raise ಆಗಿದೆ. ಗ್ಲೂಕೋಸ್ ಅಂದಾಗ ನಮ್ಮ ದೇಹಕ್ಕೆ ಹೆಚ್ಚು ಶಕ್ತಿ ಸಿಗುವುದು, ನಮ್ಮ ಬಾಡಿಗೆ ಹೆಚ್ಚು ಶಕ್ತಿ ಸಿಗುವುದು ಗ್ಲೂಕೋಸ್ನಿಂದ. ಹಾಗಾಗಿ ನಾವು ಗ್ಲೂಕೋಸ್ಗೆ ಮಾನವನ ಇಂಧನ ಅಂತೀವಿ, ಹ್ಯೂಮನ್ ಫ್ಯೂಯಲ್ ಅಂತಾರೆ. ಓಕೆ, ಇನ್ನು ಗ್ಲೂಕೋಸ್ ಅಂದಾಗ ನಮ್ಮ ಬ್ಲಡ್ ಅಲ್ಲಿ ಗ್ಲೂಕೋಸ್ ಜಾಸ್ತಿ ಆದರೆ, ರಕ್ತದಲ್ಲಿ ಗ್ಲೂಕೋಸ್ ಹೆಚ್ಚಾದರೆ ಬರುವ ರೋಗ ಡ್ಯಾಶ್ ಮಧುಮೇಹ, ಡಯಾಬಿಟಿಸ್. ಯಾವಾಗ? ಗ್ಲೂಕೋಸ್ ಹೆಚ್ಚಾದಾಗ. ಮಧುಮೇಹ ರೋಗ ಬರುವುದು ಈ ಕೆಳಗಿನ ಯಾವುದು ಹೆಚ್ಚಾದಾಗ? ಆನ್ಸರ್ ಗ್ಲೂಕೋಸ್ ಎಂಬ ಆಪ್ಷನ್ಗೆ ಶೇಡ್ ಮಾಡಬೇಕಾಗತ್ತೆ. ಇನ್ನು ಗ್ಲೂಕೋಸ್ ಅಂತಂದಾಗ ಕ್ರೀಡಾಪಟುಗಳಿಗೆ, ಸ್ಪೋರ್ಟ್ಸ್ ಪೀಪಲ್ಗೆ, ಸ್ಪೋರ್ಟ್ಸ್ ಮ್ಯಾನ್ಗಳು, ಕ್ರೀಡಾಪಟುಗಳಿಗೆ ತಕ್ಷಣ ಚೈತನ್ಯ ತುಂಬಲು, ಫಾಸ್ಟಾಗಿ ಎನರ್ಜಿ ಬರಲಿ ಅಂತ ಏನು ಕೊಡ್ತಾರೆ? ಗ್ಲೂಕೋಸ್ ಕೊಡ್ತಾರೆ. Very very important. Okay, ಇನ್ನು ನಮ್ಮ ದೇಹದ ಯಾವ ಹಾರ್ಮೋನು ರಕ್ತದಲ್ಲಿ ಗ್ಲೂಕೋಸ್ ಮಟ್ಟವನ್ನ ಕಂಟ್ರೋಲ್ ಮಾಡುತ್ತೆ, ನಿಯಂತ್ರಣ ಮಾಡುತ್ತೆ ಅಂತ ಕೇಳ್ತಾರೆ. ಆನ್ಸರ್ ಏನು? ಇನ್ಸುಲಿನ್. ಈ ಗ್ಲೂಕೋಸ್ ಲೆವೆಲ್ ಅನ್ನ ನಿಯಂತ್ರಣ ಮಾಡುವ ಹಾರ್ಮೋನ್ ಯಾವುದು? ಇನ್ಸುಲಿನ್. ಓಕೆ, ಈ ತರ. ಇನ್ನ ಗ್ಲೂಕೋಸ್ಗೆ ಮತ್ತೊಂದು ಹೆಸರೇನು? ಡ್ರೆಕ್ಸ್ಟ್ರೋಸ್ ಅಂತ. ಡೆಕ್ಸ್ಟ್ರೋಸ್ ಅದನ್ನು ಸಹ ಕೇಳಿದರೆ ಡ್ರೆಕ್ಸ್ಟ್ರೋಸ್ ಒಂದು ಡ್ಯಾಶ್, ಡ್ರೆಕ್ಸ್ಟ್ರೋಸ್ ಒಂದು ಮಾನೋಸಾಕರೈಡ್. ಮತ್ತೊಂದು ಬನ್ನಿ, ಫ್ರಕ್ಟೋಸ್ ಅಂದೆ, ಜೇನುತುಪ್ಪ. ಜೇನುತುಪ್ಪ ತುಂಬಾ ಸಿಹಿಯಾಗಿರುತ್ತೆ, ಕಾರಣ ಏನು? ಫ್ರಕ್ಟೋಸ್. ಜೇನುತುಪ್ಪ ತುಂಬಾ ಸಿಹಿ ಇರ್ತದೆ, ಕಾರಣ ಏನು? ಫ್ರಕ್ಟೋಸ್. ಅತ್ಯಂತ ಸಿಹಿಯಾದ ಸಕ್ಕರೆ ಅಂತ ಕೇಳ್ತಾರೆ, ಆನ್ಸರ್ ಫ್ರಕ್ಟೋಸ್. ಇನ್ನ ಫ್ರೂಟ್ಸ್ ತಿಂದಾಗ, ಹಣ್ಣು ಹಂಪಲುಗಳನ್ನ ತಿಂದಾಗ ಓಕೆ ಸ್ವೀಟಲ್ಲಿ ನಮಗೆ ಸ್ವೀಟ್ಸ್ ಅನ್ಸುತ್ತೆ, ಸ್ವೀಟ್ ಅನ್ಸುತ್ತೆ, ಕಾರಣ ಏನು? ಫ್ರಕ್ಟೋಸ್. ಹಣ್ಣು ಹಂಪಲುಗಳಲ್ಲಿರುವ ಸಕ್ಕರೆ ಡ್ಯಾಶ್ ಫ್ರಕ್ಟೋಸ್. ಆಯ್ತಾ? ಇನ್ನ ನಮ್ಮ ದೇಹದ ಮಸಲ್ಸು ಟಯರ್ಡ್ ಆಗ್ದಂಗೆ, ನಮ್ಮ ದೇಹದ ಸ್ನಾಯುಗಳು ಆಯಾಸ ಆಗ್ದಂಗೆ ಕಣ್ ಆಯಾಸ ಆಗ್ದಂಗೆ ನೋಡಿಕೊಂಡು ಹೃದಯಾಘಾತ ಹೃದಯಾಘಾತ ಆಗ್ದಂಗೆ ಆ ಕಾಪಾಡ್ತಕ್ಕಂತಹ ಆ ಒಂದು ನ್ಯೂಟ್ರಿಯೆಂಟ್ ಯಾವುದು? ರೈಬೋಸ್. ನಮ್ಮ ದೇಹದ ಮಸಲ್ಸ್ ಸ್ನಾಯುಗಳು ಆಯಾಸ ಆಗ್ದಂಗೆ ನೋಡ್ಕೊಳ್ಳುತ್ತೆ, ಹೃದಯಾಘಾತವನ್ನ ತಡೆಯುತ್ತೆ. ಯಾವುದು? ರೈಬೋಸ್. ಗೊತ್ತಿರಲಿ. ಎಸ್, ಅದೇ ಥರ ಮತ್ತೊಂದು ಇಲ್ಲಿ ಎರಡನೇದು ಡೈಸ್ಯಾಕರೈಡ್ಗಳು. ಡೈಸ್ಯಾಕರೈಡ್ಗಳು ಮೀನ್ಸ್ ಎರಡು ಎರಡು ಸರಳ ಶರ್ಕರದ ಅಣುಗಳು ಇರುತ್ತವೆ, containing two simple sugar molecule. ಇಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಏನು? Example very very important. ಡೈಸ್ಯಾಕರೈಡ್ಗೆ example ಅಂದಾಗ ಸುಕ್ರೋಸ್, ಲ್ಯಾಕ್ಟೋಸ್, ಮಾಲ್ಟೋಸ್. ಇಲ್ಲಿ ವೆರಿ ಫೇಮಸ್ ಯಾವುದು? ಸುಕ್ರೋಸ್. ಸುಕ್ರೋಸ್ ಓಕೆ, ಕಬ್ಬಲ್ಲಿ ಬೀಟ್ರೋಟಲ್ಲಿ ಸುಕ್ರೋಸ್ ಜಾಸ್ತಿ ಇರ್ತದೆ. ಕಬ್ಬು ಶುಗರ್ ಕೇನಲ್ಲಿ ಮತ್ತು ಬೀಟ್ರೋಟಲ್ಲಿ ಸುಕ್ರೋಸ್ ಜಾಸ್ತಿ ಇರ್ತದೆ. ಹಾಗಾಗಿ ಸಕ್ಕರೆ ತಯಾರು ಮಾಡುವಾಗ, ಶುಗರ್ ತಯಾರು ಮಾಡುವಾಗ ಕಚ್ಚಾ ವಸ್ತು ಯಾವುದು? ಕಬ್ಬನ್ನು ಯೂಸ್ ಮಾಡ್ತಾರೆ, ಬೀಟ್ರೋಟನ್ನು ಯೂಸ್ ಮಾಡ್ತಾರೆ. ಕಾರಣ ಕಬ್ಬಲ್ಲಿ ಬೀಟ್ರೋಟಲ್ಲಿ ಸುಕ್ರೋಸ್ ಜಾಸ್ತಿ ಇರ್ತದೆ. ಸುಕ್ರೋಸ್ ಅಂದಾಗ ಸುಕ್ರೋಸ್ ಒಳಗಡೆ ಒಂದು ಗ್ಲೂಕೋಸ್ ಒಂದು ಫ್ರಕ್ಟೋಸ್ ಇರ್ತದೆ. ಒಂದು ಗ್ಲೂಕೋಸ್ ಮತ್ತು ಒಂದು ಫ್ರಕ್ಟೋಸ್ನ ಮಿಶ್ರಣವೇ ಸುಕ್ರೋಸ್. ಇನ್ನು ಹಾಲು ಅಂದಾಗ ಹಾಲಲ್ಲಿ ಇರ್ತಕ್ಕಂತಹ ಶುಗರ್ ಯಾವುದು? ಲ್ಯಾಕ್ಟೋಸ್. ಲ್ಯಾಕ್ಟೋಸ್ ಅಂದಾಗ ಗ್ಲೂಕೋಸ್ ಪ್ಲಸ್ ಗ್ಯಾಲಕ್ಟೋಸ್ ಏನ್ ಬರುತ್ತೆ? ಲ್ಯಾಕ್ಟೋಸ್ ಬರುತ್ತೆ. ಎಲ್ಲಿರ್ತದೆ? ಹಾಲಲ್ಲಿ ಇರ್ತಕ್ಕಂಥ ಶುಗರ್ ಯಾವುದು? ಲ್ಯಾಕ್ಟೋಸ್. ಇನ್ನು ಮತ್ತೊಂದು ಮಾಲ್ಟೋಸ್ ಎಲ್ಲಿ ಜಾಸ್ತಿ ಇರ್ತದೆ? ಗೋಧಿಯಲ್ಲಿ. ಗೋಧಿಯಲ್ಲಿ ಜಾಸ್ತಿ ಇರ್ತದೆ ಮಾಲ್ಟೋಸು. ಗ್ಲೂಕೋಸ್ ಪ್ಲಸ್ ಗ್ಲೂಕೋಸ್ನ ಮಿಶ್ರಣವೇ ಮಾಲ್ಟೋಸ್. ಇಲ್ಲಿ ಸುಕ್ರೋಸು, ಲ್ಯಾಕ್ಟೋಸು, ಮಾಲ್ಟೋಸ್ ಈ ಮೂರೇನಾಗ್ತವೆ? ಡೈಸ್ಯಾಕರೈಡ್ಗೆ ಪ್ರಮುಖ ಎಕ್ಸಾಂಪಲ್ ಆಗ್ತವೆ. ಇಲ್ಲಿ ಫೇಮಸ್ ಯಾವುದು? ಸುಕ್ರೋಸ್.
ಆಯ್ತಾ? ಸುಕ್ರೋಸನ್ನ ಪದೇ ಪದೇ ಎಕ್ಸಾಮಲ್ಲಿ ಕೇಳಿದರೆ ಗೊತ್ತಿರಲಿ. ಇನ್ನ ಇಲ್ಲೊಂದು ಮತ್ತೊಂದು ಪ್ರಶ್ನೆ ಆಗಿದೆ, ಸುಕ್ರೋಸ್ನ ಅಣುಸೂತ್ರ ಅಂತ ಕೇಳ್ತಾರೆ. C twelve H twenty two O eleven. ಸುಕ್ರೋಸ್ನ molecular formula C twelve H twenty two H twenty two O eleven O eleven. ಇದು ಸಹ ಪದೇ ಎಕ್ಸಾಮಲ್ಲಿ ಪದೇ ಪದೇ ಬಂದಿದೆ. ಎಸ್, ಓಕೆ. ಮತ್ತೊಂದು ಮೂರನೇದು ಪಾಲಿಸ್ಯಾಕರೈಡ್. ಪಾಲಿಸ್ಯಾಕರೈಡ್ಗಳು ಅಂದ್ರೇನು? ಎರಡಕ್ಕಿಂತ ಹೆಚ್ಚು ಸರಳ ಶರ್ಕರದ ಅಣುಗಳು ಇರುತ್ತವೆ. Containing more than two simple sugar molecule ಅಂತ. ಪಾಲಿಸ್ಯಾಕರೈಡ್ ಅಂದಾಗ ಎಕ್ಸಾಂಪಲ್ ಯಾವುದು? ಸ್ಟಾರ್ಚ್, ಪಿಷ್ಟ, ಗ್ಲೈಕೋಜನ್ನು ಮತ್ತು ಸೆಲ್ಯುಲೋಸ್. ಸೆಲ್ಯುಲೋಸ್. ಓಕೆ, ಇದರ ಈ ಮೂರೇ ನೀವು ಪಾಲಿಸ್ಯಾಕರೈಡ್. ಪಿಷ್ಟ ಅಂದಾಗ ಆಲೂಗಡ್ಡೆಯಲ್ಲಿ ಮತ್ತು ಅನ್ನದ ಗಂಜಿಯಲ್ಲಿ ಪಿಷ್ಟ ಸ್ಟಾರ್ಚ್ ಜಾಸ್ತಿ ಇರ್ತದೆ, ಗೊತ್ತಿರಲಿ. ಇನ್ನು ಗ್ಲೈಕೋಜನ್ ಪ್ರಶ್ನೆ ಮೊನ್ಮೊನ್ನೆ ಆಗಿದೆ. ಅನಿಮಲ್ಸ್ ಅಂದಾಗ, ಪ್ರಾಣಿಗಳಂದಾಗ ಫುಡ್ ಸ್ಟೋರ್ ಆಗುವುದು ಯಾವ ಫಾರ್ಮಲ್ಲಿ? ಗ್ಲೈಕೋಜನ್ ಫಾರ್ಮಲ್ಲಿ. ಪ್ರಾಣಿಗಳ ಆಹಾರ ಸಂಗ್ರಹ ಆಗುವುದು ಈ ಕೆಳಗಿನ ಯಾವ ರೂಪದಲ್ಲಿ ಅಂತ ಪ್ರಶ್ನೆ ಪದೇ ಪದೇ ಬಂದಿದೆ. ಏನನ್ಸರು? ಗ್ಲೈಕೋಜನ್. ನಾವು ತಿಂದಂತ ಫುಡ್ಡು ಲಿವರಲ್ಲಿ ಲಿವರಲ್ಲಿ ಏನಾಗುತ್ತೆ? ಹೋಗಿ ಸ್ಟೋರ್ ಆಗಿರ್ತದೆ, ಸಂಗ್ರಹ ಆಗಿರ್ತದೆ. ಯಾವ ರೂಪದಲ್ಲಿ? ಗ್ಲೈಕೋಜನ್ ರೂಪದಲ್ಲಿ. ಈ ಗ್ಲೈಕೋಜನ್ ಏನಾಗುತ್ತೆ? ನಮಗೆ ಆಹಾರ ಇಲ್ಲದ ವೇಳೆಯಲ್ಲಿ, ಅಂದ್ರೆ ಉಪವಾಸದ ವೇಳೆಯಲ್ಲಿ ನಮ್ಮ ಶಕ್ತಿಯನ್ನ ಕೊಡುತ್ತೆ. ಯಾವುದು? ಗ್ಲೈಕೋಜನ್. ಎಲ್ಲಿ ಸಂಗ್ರಹ ಆಗಿರ್ತದೆ? ಲಿವರ್, ಪಿತ್ತಕೋಶದಲ್ಲಿ, ಯಕೃತ್ನಲ್ಲಿ. ಇನ್ನ ಮತ್ತೊಂದು ಸೆಲ್ಯುಲೋಸ್ ಅಂದೆ, ಜೀರ್ಣಕ್ರಿಯೆಗೆ ಮತ್ತು ಎಕ್ಸ್ಕ್ರೀಷನ್ಗೆ ಸಹಾಯ ಮಾಡುತ್ತೆ. ಜೀರ್ಣಕ್ರಿಯೆ ಚೆನ್ನಾಗಿ ಆಗ್ಬೇಕು, ವಿಸರ್ಜನೆ ಫಾಸ್ಟ್ ಫಾಸ್ಟ್ ಆಗಿ ಆಗ್ಬೇಕಂದ್ರೆ ಸೆಲ್ಯುಲೋಸ್ ಹೆಲ್ಪ್ ಮಾಡುತ್ತೆ, ಗೊತ್ತಿರಲಿ. ಜೊತೆಗೆ ನಾವು ತಿನ್ನುವ ಫುಡ್ಡಲ್ಲಿ ಕಾರ್ಬೋಹೈಡ್ರೇಟ್ಸ್ ಜಾಸ್ತಿ ಇದ್ದರೆ, ಕಾರ್ಬೋಹೈಡ್ರೇಟ್ಸ್ ಅಧಿಕ ಇರುವ ಫುಡ್ಡನ್ನ ಹೆಚ್ಚು ತಿಂತ ಹೋದ್ರೆ ಏನಾಗುತ್ತೆ? ಬಾಡಿ ವೇಟ್ ಏನಾಗುತ್ತೆ? ಬಾಡಿ ವೇಟ್ ಜಾಸ್ತಿ ಆಗುತ್ತೆ. ಬಾಡಿ ವೇಟ್ ಜಾಸ್ತಿ ಆಗುತ್ತೆ. ಯಾವ ರೋಗ ಅಂತೀವಿ? ಸ್ಥೂಲತೆ ಅಂತೀವಿ, ಒಬೆಸಿಟಿ ಅಂತಾರೆ. ಬಾಡಿ ವೇಟ್ ಎರಾಬಿರಿ ಜಾಸ್ತಿ ಆಗುತ್ತೆ. ಕಾರ್ಬೋಹೈಡ್ರೇಟ್ ಅಧಿಕ ಇರುವ ಫುಡ್ಡನ್ನ ತಿಂತ ಹೋದ್ರೆ ಬರ್ತಕ್ಕಂತಹ ಪ್ರಾಬ್ಲಮ್ ಏನು? ಸ್ಥೂಲತೆ. ಓಕೆ, ಈ ಥರ ಸ್ನೇಹಿತರೆ ಆ ತಿಳಿಸ್ಕೊಡ್ತಾ ಹೋಗ್ತೀನಿ, ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಧನ್ಯವಾದಗಳು ಸ್ನೇಹಿತರೆ. ಮುಂದೆ ಇರ್ತಕ್ಕಂತಹ ಕೆ ಎಸ್ ಫಿಲಿಮ್ಸ್ಗೆ, ಪಿ ಡಿ ಒಗೆ ಹಾಗೂ ವಿ ಎ ಒಗೆ ಮುಂದೆ ಇರ್ತಕ್ಕಂತಹ ಕೆ ಎಸ್ ಪ್ರಿಲಿಮ್ಸ್ಗಾಗಿ, ಮುಂದೆ ಇರ್ತಕ್ಕಂತಹ ಪಿ ಡಿ ಒ ಪರೀಕ್ಷೆಗಾಗಿ, ಮುಂದೆ ಇರ್ತಕ್ಕಂತಹ ವಿ ಎ ಒ ಪರೀಕ್ಷೆಗಾಗಿ ಮೊನ್ನೆ ಮೊನ್ನೆ ಅಷ್ಟೇ ಜಸ್ಟು ಟ್ವೆಂಟಿ ಡೇಸ್ ಬ್ಯಾಕಲ್ಲಿ ಅಪ್ಡೇಟ್ ಆಗಿ ಬಂದಿದೆ. ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಡಿಷನ್ನು, ಪರಿಷ್ಕೃತ ಆರನೇ ಮುದ್ರಣ, ಪರಿಷ್ಕೃತ ಆರನೇ ಮುದ್ರಣ, four G science and technology ಪರಿಷ್ಕೃತ ಆರನೇ ಮುದ್ರಣ. ಓಕೆ, ಪುಸ್ತಕ ಕ್ವಾಲಿಟಿ ಇದೆ. ಎಂಬತ್ತಕ್ಕೂ ಹೆಚ್ಚು ಪರೀಕ್ಷೆಗಳಲ್ಲಿ ಎಂಬತ್ತಕ್ಕೂ ಹೆಚ್ಚು ಪರೀಕ್ಷೆಗಳಲ್ಲಿ ಉತ್ತಮ ರಿಸಲ್ಟ್ ಅನ್ನು ಕೊಟ್ಟಿದೆ. ಜೊತೆಗೆ ಎನ್ ಸಿ ಆರ್ ಟಿ ಆಧಾರಿತ, ವೆಬ್ಸೈಟ್ ಆಧಾರಿತ, ಓಕೆ ಮೀನ್ಸ್ ಪ್ರತಿ ವಿಚಾರಕ್ಕೂ ನೋಟನ್ನು ನೋಟನ್ನು ಅಪ್ಲೈ ಮಾಡಿ ಪುಸ್ತಕವನ್ನು ಅಪ್ಡೇಟ್ ಮಾಡಿ ಓಕೆ ಅಪ್ಡೇಟ್ ಮಾಡ್ತೀನಿ. ಎರಡ್ ಸಾವಿರದ ಇಪ್ಪತ್ತ್ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಕರೆಂಟ್ ಸೈನ್ಸನ್ನು ಆ್ಯಡ್ ಮಾಡಿದ್ದೀನಿ. ಎರಡ್ ಸಾವಿರದ ಇಪ್ಪತ್ತ್ಮೂರಲ್ಲಿ ಜರುಗಿರುವ ಪ್ರಚಲಿತ ವಿಜ್ಞಾನ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿ ಫೆಬ್ರವರಿ ಮಾರ್ಚ್ ಜರುಗಿರುವ ಕರೆಂಟ್ ಸೈನ್ಸನ್ನು ಪ್ರಚಲಿತ ವಿಜ್ಞಾನವನ್ನು ಸೇರಿ ಸೇರಿಸಿ ಪುಸ್ತಕವನ್ನು ಅಪ್ಡೇಟ್ ಮಾಡಿದ್ದೀನಿ. ಹಾಗಾಗಿ ಮುಂದೆ ಇರ್ತಕ್ಕಂತಹ ಕೆ ಎಸ್ ಫಿಲಿಮ್ಸ್ಗೆ, ಪಿ ಡಿ ಒಗೆ, ವಿ ಎ ಒಗೆ ಯೂಸ್ ಮಾಡ್ಕೊಳ್ಳಿ. ಉತ್ತಮ ರಿಸಲ್ಟ್ ಕೊಟ್ಟಿರೋ ಪುಸ್ತಕ. ಧನ್ಯವಾದಗಳು.